ಸಾರ್ವತ್ರಿಕ ಚುನಾವಣೆಗೆ ರಾಜ್ಯದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಆಗಿದೆ ನಿಜ. ಆದರೆ ಆ ಮೈತ್ರಿ hassan ಕ್ಷೇತ್ರದಲ್ಲಿ ಆಗುತ್ತಲೇ ಇಲ್ಲ. ಹಾಗಾಗಿ ಈಗ hassan ದಲ್ಲಿ ದೋಸ್ತಿ ದಂಗಲೇನಿದೆ ಅದಕ್ಕೆ ಇವತ್ತೇ ಕದಮ ಕದನ ವಿರಾಮ ಬೀಳತ್ತಾ ಅಂತಹ ಬೆಳವಣಿಗೆ ಒಂದು ಆಗ್ತಾ ಇದೆ. ಪ್ರಜ್ವಲ್‌ಗೆ ಬೆಂಬಲವನ್ನ ಘೋಷಣೆ ಮಾಡ್ತಾರಾ ಪ್ರೀತಂ ಗೌಡ? ಇವತ್ತು ಪ್ರೀತಂ ಗೌಡ ನಿವಾಸದಲ್ಲಿ ಮಹತ್ವದ ಸುದ್ದಿಗೋಷ್ಠಿ ಇದೆ. ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ ಪ್ರೀತಂ ಗೌಡ. ಹಾಗಾದ್ರೆ ಈ ಸುದ್ದಿಗೋಷ್ಠಿಯಲ್ಲಿ ಏನ್ ಹೇಳ್ತಾರೆ ಅನ್ನುವಂತಹ ಕುತೂಹಲ ಇದೆ. hassan ದಲ್ಲೇ ಸುದ್ದಿಗೋಷ್ಠಿಯನ್ನ ನಡೆಸ್ತಾ ಇದ್ದಾರೆ ಪ್ರೀತಂ ಗೌಡ. ಸುದ್ದಿಗೋಷ್ಠಿಯಲ್ಲಿ ಹಾಗಾದ್ರೆ ಬೆಂಬಲವನ್ನ ಘೋಷಣೆ ಮಾಡ್ತಾರಾ? ಪ್ರಜ್ವಲ್ ಪರ ಪ್ರಚಾರದಲ್ಲಿ ಭಾಗಿಯಾಗ್ತೀನಿ ಅನ್ನೋದನ್ನ ಹೇಳ್ತಾರಾ? ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ ಈ ಸುದ್ದಿಗೋಷ್ಠಿ. ಈವರೆಗೂ ಕೂಡ ಉಭಯ ನಾಯಕರ ಮುಖಾಮುಖಿ ಎಲ್ಲೂ ಕೂಡ ಆಗಿಲ್ಲ. ಪ್ರಜ್ವಲ್ ಪರ ಪ್ರಚಾರದ ಬಗ್ಗೆ ಬೆಂಬಲಿಗರಿಗೆ ಪ್ರೀತಂ ಗೌಡ ಸಂದೇಶವನ್ನೇ ಕೊಟ್ಟಿಲ್ಲ. ಹಾಗಾದ್ರೆ ಸುದ್ದಿಗೋಷ್ಠಿಯಲ್ಲಿ ಏನ್ ಹೇಳ್ತಾರೆ? ಪ್ರಜ್ವಲ್ ಪರವಾಗಿ ನಾನು ಪ್ರಚಾರ ಮಾಡ್ತೀನಿ, ಬೆಂಬಲಿಗರೆಲ್ಲರೂ ಕೂಡ ಪ್ರಜ್ವಲ್ಗೆ ಸಹಕಾರವನ್ನ ಕೊಡಬೇಕು ಅನ್ನುವಂತಹ ಸಂದೇಶ ಕೊಡ್ತಾರ? ಮುನಿಸು ಮರೆತು ಮೈತ್ರಿ ಅಭ್ಯರ್ಥಿಗೆ ಬೆಂಬಲವನ್ನ ಘೋಷಣೆ ಮಾಡ್ತಾರಾ ಪ್ರೀತಂ ಗೌಡ? ಬಹಳ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ ಪ್ರೀತಂ ಗೌಡ ಅವರು ಕರೆದಿರುವಂತಹ ಸುದ್ದಿಗೋಷ್ಠಿ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಸುದ್ದಿಗೋಷ್ಠಿ ಕೂಡ ನಡೆಯುತ್ತೆ. ಹಾಗಾದ್ರೆ ಈ ಸುದ್ದಿಗೋಷ್ಠಿಯಲ್ಲಿ ಏನ್ ಹೇಳ್ತಾರೆ?
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಬಹಳ ದಿನಗಳಿಂದ ಈ ಜಟಾಪಟಿ ನಡೀತಾ ಇದೆ. ಒಂದ್ ಕಡೆ ಪ್ರಜ್ವಲ್ ರೇವಣ್ಣ ಹೇಳ್ತಾರೆ ಪ್ರೀತಂ ಗೌಡ ನನ್ನ ಪರವಾಗಿ ಪ್ರಚಾರಕ್ಕೆ ಬಂದೇ ಬರ್ತಾರೆ ಅಂತ. ಆದ್ರೆ ಮತ್ತೊಂದು ಕಡೆ ಪ್ರೀತಂ ಗೌಡ ಇನ್ನೂ ಪ್ರಚಾರಕ್ಕೆ ಬಂದಿಲ್ಲ, ಬೆಂಬಲಿಗರಿಗೂ ಸಂದೇಶ ಕೊಟ್ಟಿಲ್ಲ. ಇದು ಪ್ರಜ್ವಲ್ ರೇವಣ್ಣ ಟೆನ್ಷನ್ ಕಾರಣ ಆಗಿತ್ತು. ಇವತ್ತಾದ್ರೂ ಇದಕ್ಕೊಂದು ಫುಲ್ ಸ್ಟಾಪ್ ಬೀಳೋ ಲಕ್ಷಣಗಳು ಕಾಣಿಸುತ್ತಾ? ಸುದ್ದಿಗೋಷ್ಠಿಯಲ್ಲಿ ಏನ್ ಹೇಳ್ಬೋದು ಅನ್ನೋ ಕ್ಯೂರಿಯಾಸಿಟಿ ಇದೆ.
ಹೌದು ಶ್ವೇತಾ, ಇವತ್ತು ಬಿ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರ ಏನು ಭಿನ್ನಮತ ಇದೆ, ಅದರಲ್ಲೂ ಪ್ರೀತಂ ಗೌಡ ಮತ್ತು ಪ್ರಜ್ವಲ್ ರೇವಣ್ಣ ನಡುವಿನ ಮುನಿಸಿಗೆ ಇವತ್ತು ಒಂದು ರೀತಿಯ ಫುಲ್ ಸ್ಟಾಪ್ ಬೀಳುವ ಸಾಧ್ಯತೆಗಳು ಸದ್ಯ ಕಂಡು ಬರ್ತಾ ಇದೆ. ಪ್ರೀತಂ ಗೌಡರು ಇವತ್ತು ಮಹತ್ವದ ಸುದ್ದಿಗೋಷ್ಠಿಯನ್ನ ಅವರ ನಿವಾಸದಲ್ಲಿ ಕರೆದಿದ್ದಾರೆ. ಆ ಸುದ್ದಿಗೋಷ್ಠಿಯಲ್ಲಿ ಇವತ್ತು ಪ್ರಜ್ವಲ್ ಪರ ಅಂದ್ರೆ ಎನ್ ಡಿ ಎ ಅಭ್ಯರ್ಥಿ ಪರವಾಗಿ ಪ್ರಚಾರವನ್ನ ಕೈಗೊಳ್ಳುವ ಒಂದು ನಿರ್ಧಾರವನ್ನು ಪ್ರಕಟ ಮಾಡುವ ಸಾಧ್ಯತೆ ಇದೆ. ಇದರಲ್ಲಿ ಬಹಳ ಟೆಕ್ನಿಕಲ್ ಆಗಿ ಅವ್ರು ಹೇಳುವಂತ ಸಾಧ್ಯತೆ ಇರುವಂತಹದ್ದು, ನಾನು ಎನ್ ಡಿ ಎ ಅಭ್ಯರ್ಥಿ ಪರವಾಗಿ ಪ್ರಚಾರವನ್ನ ಮಾಡ್ತೇನೆ ಅನ್ನುವಂತಹ ಮಾತನ್ನ ಹೇಳುವ ಸಾಧ್ಯತೆ ಇರುವಂತಹದ್ದು. ಇಂದು ವಿದ್ಯಾನಗರದಿಂದಲೇ ಪ್ರಚಾರವನ್ನ ಪ್ರಾರಂಭ ಮಾಡ್ತಾರೆ ಅನ್ನುವಂತಹದ್ದು ನಂಬಲಾರ್ಹ ಮೂಲಗಳಿಂದ ತಿಳಿದು ಬಂದಿರುವ ಆ ವಿಚಾರ. ಹೀಗಾಗಿ ಈ ಪ್ರೀತಂ ಗೌಡ ಮತ್ತು ಪ್ರಜ್ವಲ್ ರೇವಣ್ಣ ನಡುವೆ ಏನು ಭಿನ್ನಮತ ಇತ್ತು, ಅಂತರ ಇತ್ತು, ಈ ಅಂತರಕ್ಕೆ ಇವತ್ತು ಫುಲ್ ಸ್ಟಾಪ್ ಬೀಳುವ ಸಾಧ್ಯತೆ ಕಂಡು ಬರ್ತಾ ಇದೆ ಶ್ವೇತಾ. ವಿದ್ಯಾನಗರದಿಂದ ಅಂದ್ರೆ ಅವರ ನಿವಾಸ ಇರುವಂತಹ ಅಕ್ಕಪಕ್ಕದ ಪ್ರದೇಶದಿಂದಲೇ ಪ್ರಾರಂಭವನ್ನ ಮಾಡ್ತಾರೆ ಪ್ರೀತಂ ಗೌಡರು ಪ್ರಚಾರವನ್ನ. ಅದರಲ್ಲೂ ಎನ್ ಡಿ ಎ ಅಭ್ಯರ್ಥಿಯ ಪರವಾಗಿ ಪ್ರಚಾರವನ್ನ ಮಾಡ್ತಾ ಇದ್ದೇನೆ ಅನ್ನುವಂತಹ ಮಾತನ್ನ ಪ್ರೀತಂ ಗೌಡರು ಹೇಳುವ ಸಾಧ್ಯತೆ ಇದೆ. ನಾನು ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿ ಜೊತೆಗೆ ಬಿಜೆಪಿಯ ಕಟ್ಟಾಳು, ಹೀಗಾಗಿ ನಾನು ಎನ್ ಡಿ ಎ ಅಭ್ಯರ್ಥಿಯ ಪರವಾಗಿ ಪ್ರಚಾರವನ್ನು ಮಾಡ್ತೀನಿ ಅನ್ನುವಂತ ಒಂದು ಸಂದೇಶವನ್ನು ಇವತ್ತು ಪ್ರಚಾರವನ್ನು ಆರಂಭ ಮಾಡುವ ಸಾಧ್ಯತೆ ಸದ್ಯ ಕಂಡು ಬರ್ತದೆ. ಮಹತ್ವದ ಸುದ್ದಿಗೋಷ್ಠಿಯಲ್ಲಿ ಯಾವೆಲ್ಲ ವಿಚಾರಗಳನ್ನ ಅವರು ಬಹಿರಂಗಪಡಿಸ್ತಾ ಇದ್ದಾರೆ ಅನ್ನುವಂಥದ್ದು ಸಾಕಷ್ಟು ಕುತೂಹಲವನ್ನ ಮೂಡಿಸಿದೆ.
ಓಕೆ
ಈ ಒಂದು ಕುತೂಹಲದಿಂದ ಅವರ ಕಾರ್ಯಕರ್ತರು, ಬೆಂಬಲಿಗರು ಸಹ ಕಾಯ್ತಾ ಇದ್ದಾರೆ.
ಹರೀಶ್, ಈಗ ಪ್ರೀತಮ್ ಪ್ರೀತಮ್ ಗೌಡ್ರ ಬೆಂಬಲಿಗರು ಕಾಂಗ್ರೆಸ್ ಪಾಳ್ಯದಲ್ಲಿ ಗುರುತಿಸ್ಕೊಂಡಿದ್ದಾರೆ, ಆ ಬಗ್ಗೆಯೂ ಕೂಡ ಏನಾದ್ರೂ ಸ್ಪಷ್ಟನೆ ಸಿಗ್ಬಹುದಾ?
ಶ್ವೇತಾ, ಆ ಪ್ರೀತಮ್ ಗೌಡ ಬೆಂಬಲಿಗರು ಶ್ರೇಯಸ್ ಪಟೇಲ್ ಅವರು ಪರವಾಗಿ
ವೈರಲ್ ಆಗಿತ್ತು. ಅದು ದೇವಸ್ಥಾನದಲ್ಲಿ ಕಾರ್ಯಕ್ರಮಕ್ಕೆ ಬಂದಂತ ಸಂದರ್ಭದಲ್ಲಿ ನಮ್ಮ ಬೆಂಬಲವನ್ನ ಕೋರಿದ್ರು, ಆದ್ರೆ ನಾವು ಪ್ರಚಾರವನ್ನು ನಡೆಸಿಲ್ಲ ಅನ್ನುವಂತಹದ್ದು ಪ್ರೀತಮ್ ಗೌಡ್ರ ಬಲಗೈ ಬಂಟರಾಗಿರುವಂತಹ ಉದ್ದೂರ್ ಪುರುಷೋತ್ತಮರ ಹೇಳಿಕೆಯಾಗಿದೆ.
ಎಸ್
ಹೀಗಾಗಿ ಇವೆಲ್ಲವಕ್ಕೂ ಸಹ ಇವತ್ತು ಫುಲ್ ಸ್ಟಾಪ್ ಇಲ್ಲುವ ಸಾಧ್ಯತೆ ಸದ್ಯ ಕಂಡು ಬರ್ತಾ ಇದೆ.
ಎಸ್ ಎಸ್ ಹರೀಶ್, ಹಾಗೆ
ವೀಣಾ.
ಎಸ್
ಸಂಪರ್ಕದಲ್ಲಿರಿ, ಮತ್ತಷ್ಟು ಅಪ್ಡೇಟ್ಸ್ ಅನ್ನ ತಮ್ಮಿಂದ ಪಡಿತೀನಿ. ಇನ್ನು hassan ಗೆಲ್ಲೋಕೆ ಪ್ರಜ್ವಲ್ ರೇವಣ್ಣ ರಣತಂತ್ರವನ್ನ ಹೆಣೆದಿದ್ದಾರೆ. ಅರಸೀಕೆರೆ ಕ್ಷೇತ್ರದಲ್ಲಿ ಪ್ರಜ್ವಲ್ ರೇವಣ್ಣ ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದ್ದಾರಂತೆ. ಶಿವಲಿಂಗೇಗೌಡ ವಿರುದ್ಧ ಆಪರೇಷನ್ ಅಸ್ತ್ರ ಪ್ರಯೋಗ. ಶಿವಲಿಂಗೇಗೌಡರ ವಿರುದ್ಧ ಅಸಮಾಧಾನಗೊಂಡವರಿಗೆ ಗಾಳ ಹಾಕ್ತಾ ಇದ್ದಾರೆ ಪ್ರೀತಮ್. ಪ್ರಜ್ವಲ್ ರೇವಣ್ಣ ಬಹಳ ಹಳೆದು ತೂಗಿ ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಅರಸೀಕೆರೆ ಯೂತ್ ಕಾಂಗ್ರೆಸ್ನ ಸಮೀರ್ ಫೈರೋಜ್ ಜೆಡಿಎಸ್ಗೆ ಮುಸ್ಲಿಂ ಸಮುದಾಯದ ಐವತ್ತಕ್ಕೂ ಹೆಚ್ಚು ಯುವಕರು ಜೆಡಿಎಸ್ಗೆ ಬರ್ತಾರಾ, ಅವರ ಸೇರ್ಪಡೆ ಆಗತ್ತಾ, ಆ ನಿಟ್ಟಿನಲ್ಲಿ ಗಾಳ ಹಾಕಿದ್ದಾರೆ. ಶಿವಲಿಂಗೇಗೌಡರ ವಿರುದ್ಧ ಯಾವೆಲ್ಲ ನಾಯಕರಿದ್ದಾರೋ, ಕಾರ್ಯಕರ್ತರಿದ್ದಾರೋ ಅವರನ್ನ ಈಗ ಪಕ್ಷಕ್ಕೆ ಸೇರಿಸ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಕಾರ್ಯತಂತ್ರವನ್ನ ಮಾಡ್ತಾ ಇದ್ದಾರೆ. ಅರಸೀಕೆರೆ ಕ್ಷೇತ್ರದಲ್ಲಿ ಪ್ರಾಬಲ್ಯವನ್ನ ಹೊಂದಿದ್ದಾರೆ ಶಿವಲಿಂಗೇಗೌಡರು. ಏಪ್ರಿಲ್ ಇಪ್ಪತ್ತಕ್ಕೆ ಅರಸೀಕೆರೆಯಲ್ಲಿ ಬೃಹತ್ ಸಮಾವೇಶ ಕೂಡ ಆಯೋಜಿಸಲಾಗಿದೆ. ಶಿವಲಿಂಗೇಗೌಡರ ವಿರುದ್ಧವೇ ಮೈತ್ರಿ ನಾಯಕರ ಶಕ್ತಿ ಪ್ರದರ್ಶನವೂ ಕೂಡ ಇರುತ್ತೆ. ಹಾಗಾದ್ರೆ ಈ ಒಂದು ಪ್ರಯತ್ನದಲ್ಲಿ ಸಫಲರಾಗ್ತಾರ, ಏನಾಗುತ್ತೆ ಅನ್ನುವಂತಹ ಕುತೂಹಲ ಇದೆ.
ಎಸ್, ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್ ಇದ್ದಾರೆ ಸಂಪರ್ಕದಲ್ಲಿ. ಹರೀಶ್, ಅರಸೀಕೆರೆಯಲ್ಲಿ ಏನಾಗ್ತಾ ಇದೆ? ಈಗ ಒಂದಷ್ಟು ಜನರನ್ನ ಸೆಳೆಯುವಂತಹ ಪ್ರಯತ್ನ ಪ್ರಜ್ವಲ್ ರೇವಣ್ಣ ಮಾಡ್ತಾ ಇದ್ದಾರೆ, ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಇದು ವರ್ಕೌಟ್ ಆಗಿದೆಯಾ, ಆಗ್ತಾ ಇದೆಯಾ, ಏನಾಗ್ತಾ ಇದೆ?
ಶ್ವೇತಾ, ಅರಸೀಕೆರೆ ಜೆಡಿಎಸ್ ನಿಂದ ಹೊರ ಹೋಗಿದ್ದಂತಹ ಶಿವಲಿಂಗೇಗೌಡರು ಕಾಂಗ್ರೆಸ್ನಿಂದ ಶಾಸಕರಾಗಿದ್ದಾರೆ. ಕಾಂಗ್ರೆಸ್ನಲ್ಲಿ ತನ್ನದೇ ಆದ ಪ್ರಾಬಲ್ಯವನ್ನ ಹೊಂದಿರುವಂತಹ ಶಾಸಕರಾಗಿ hassan ಜಿಲ್ಲೆಯ ಏಕೈಕ ಶಾಸಕರಾಗಿದ್ದಾರೆ ಶಿವಲಿಂಗೇಗೌಡರು. ಈಗ ಅರಸೀಕೆರೆ ಕ್ಷೇತ್ರದಲ್ಲಿ ಸಾಕಷ್ಟು ತಮ್ಮದೇ ಆದಂತಹ ಹಿಡಿತವನ್ನ ಶಿವಲಿಂಗೇಗೌಡರು ಸದ್ಯ ಹೊಂದಿದ್ದಾರೆ. ಹೀಗಾಗಿ ಶಿವಲಿಂಗೇಗೌಡರಿಗೆ ಒಂದು ಎದುರುಗಡೆ ಸಾಕಷ್ಟು ಮತವನ್ನ ಸೆಳೆಯೋದಕ್ಕೆ, ಜೊತೆಗೆ ಶಿವಲಿಂಗೇಗೌಡರು ಶ್ರೇಯಸ್ ಪಟೇಲ್ ಪರವಾಗಿ ನಿಂತು ಕೆಲಸವನ್ನ ಮಾಡ್ತಿರುವ ಈ ಸಂದರ್ಭದಲ್ಲಿ ಆ ಅರಸೀಕೆರೆ ಕ್ಷೇತ್ರದಲ್ಲಿ ಜೆಡಿಎಸ್ ಮತ್ತು ಎನ್ ಡಿ ಎ ಅಭ್ಯರ್ಥಿಯ ಪರವಾಗಿ ಮತಗಳ ಗಳಿಕೆ ಮಾಡೋದಕ್ಕೆ ಈಗ ಪ್ರಜ್ವಲ್ ರೇವಣ್ಣ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಶಿವಲಿಂಗೇಗೌಡರಿಂದ ಯಾರು ಅಂತರವನ್ನ ಕಾಯ್ದುಕೊಂಡಿದ್ರು ಅವರಿಗೆ ಈಗ ಗಾಳವನ್ನ ಹಾಕಿದ್ದಾರೆ ಪ್ರಜ್ವಲ್ ರೇವಣ್ಣ. ಇದರ ಭಾಗ ಮುಂದುವರೆದ ಭಾಗವಾಗಿ ಜೆಡಿಎಸ್ ಕಾಂಗ್ರೆಸ್ನ ಯುವ ನಾಯಕರಾಗಿದ್ದಂತಹ ಸಮೀರ್ ಮತ್ತು ಅವರ ಸ್ನೇಹಿತರನ್ನ ಈಗ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಳುವ ಮೂಲಕ ಶಿವಲಿಂಗೇಗೌಡರಿಗೆ ಒಂದು ರೀತಿಯ ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ಅರಸೀಕೆರೆ ಕ್ಷೇತ್ರದಲ್ಲಿ ನಾವು ಸಹ ಬಲಿಷ್ಠವಾಗಿ ಕೆಲಸವನ್ನ ಮಾಡ್ತೇವೆ ಅನ್ನುವಂತಹ ಮೆಸೇಜ್ ಅನ್ನ ಈಗ ಪ್ರಜ್ವಲ್ ರೇವಣ್ಣ ಕೊಟ್ಟಿರ್ತಕ್ಕಂಥ. ಜೊತೆಗೆ ಅರಸೀಕೆರೆ ಅಂದ್ರೆ ಲಿಂಗಾಯತರ ಪ್ರಾಬಲ್ಯ ಹೊಂದಿದೆ, ಜೊತೆಗೆ ಲಿಂಗಾಯತರ ಮತಗಳು ಸಹ ಬಹುಮುಖ್ಯ ಆಗುತ್ತೆ. ಅದರ ನಡುವೆ ಕಾಂಗ್ರೆಸ್ಸಿಗರು ಕಾಂಗ್ರೆಸ್ ಪಕ್ಷಕ್ಕೆ ಮುಸ್ಲಿಮರ ಮತಗಳು ಹೆಚ್ಚು ಈ ಬಾರಿ ಹೋಗ್ತವೆ ಅನ್ನುವಂತಹ ಚರ್ಚೆ ನಡೀತಿರುವ ಈ ಸಂದರ್ಭದಲ್ಲಿ ಮುಸ್ಲಿಂ ಯುವಕರನ್ನ ಜೆಡಿಎಸ್ ಎನ್ ಡಿ ಎ ಪರವಾಗಿ ಪ್ರಚಾರಕ್ಕೆ ತೊಡಗಿಸ್ಕೊಳ್ಳೋದಕ್ಕೆ ಮಾಸ್ಟರ್ ಪ್ಲಾನ್ ಅನ್ನ ಪ್ರಜ್ವಲ್ ರೇವಣ್ಣ ಮಾಡಿದ್ದಾರೆ. ಆ ಅದರಂತೆ ಈಗಾಗಲೇ ಐವತ್ತಕ್ಕೂ ಹೆಚ್ಚು ಯುವಕರನ್ನ ನಿನ್ನೆ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡಿದ್ದಾರೆ. ಜೆಡಿಎಸ್ ನಾಯಕರಾದಂತಹ ಎಚ್ ಡಿ ಕುಮಾರಸ್ವಾಮಿ ಮತ್ತು ಯಡಿಯೂರಪ್ಪನವ್ರನ್ನ ಅರಸೀಕೆರೆಗೆ ಕರೆಸಿ ಪ್ರಚಾರವನ್ನ ನಡೆಸೋದಕ್ಕೂ ಸಹ ಈಗಾಗಲೇ ರಣತಂತ್ರವನ್ನ ರೂಪಿಸಲಾಗಿದೆ.
Okay,
Shweta.
S.
yes, thank you Harish.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.